ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಇವತ್ತಿನ ವ್ಲಾಗ್ ಒಳಗೆ ಮಹಿಳೆಯರಿಗೆ ಯೂಸ್ ಆಗುವಂಥ ಒಂದು ವಿಚಾರ ರೀ. ಈಗಾಗಲೇ ನೀವು ಮಹಿಳೆಯರಿಗೆ ರಾಜ್ಯ ಸರ್ಕಾರದಿಂದ ಒಂದು ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ಅರ್ಜಿಯನ್ನು ಆಹ್ವಾನ ಮಾಡಿದರು. ಅದೇ ರೀತಿಯಾಗಿ ಇವಾಗ ಏನಪ್ಪ ಅಂತಂದ್ರೆ, ಯಾರೆಲ್ಲ ಮಹಿಳೆಯರು ಅದರ ನೀವು ಯೂಸ್ ತೊಗೊಂಡಿಲ್ಲ, ರಾಜ್ಯ ಸರ್ಕಾರದಿಂದ ಬಂದಿರುವಂಥ ಸೌಲಭ್ಯವನ್ನು ಮಾಡ್ಕೊಂಡಿಲ್ಲ, ಅದೇ ರೀತಿಯಾಗಿ ಈಗ ನಿಮ್ಮ ಗ್ರಾಮ ಪಟ್ಟಣಗಳಲ್ಲಿರುವಂಥ ಮಹಿಳೆಯರಿಗೆ ಅಂತ ಯೂಸ್ ಆಗಂಗಿಲ್ಲ, ಇದು ಗ್ರಾಮಗಳಲ್ಲಿರುವಂಥ ಮಹಿಳೆಯರಿಗೆ ಯೂಸ್ ಆಗುವಂಥದ್ದು. ನಿಮ್ಮ ಪಂಚಾಯತಿ ವತಿಯಿಂದ ಇದು ಕೊಡಾಕತ್ತಾರೆ ರೀ. ಏನಪ್ಪ ಅಂತಂದರೆ, ಇದು ನಿಮ್ಮ ಡಿಸ್ಟಿಕ್ ವೈಸ್ಗಳಲ್ಲಿ ಅಥವಾ ನಿಮ್ಗೆ ಮಷಿನ್ ಡಿಸ್ಟಿಕ್ಗಳಿಗೆ ಹೋಗಿಬಿಟ್ಟು ನೀವು ಕಲೆಕ್ಟ್ ಮಾಡ್ಕೊಳ್ಳುವಂಥದ್ದು ರೀ. ಅಥವಾ ಅಮೌಂಟಲ್ಲಿ ನಿಮ್ಗೆ ಪೇ ಮಾಡ್ತಾರೆ, ಇಲ್ಲಾಂದ್ರೆ ನೀವೇ ತೊಗೊಳ್ಳುವಂಥದ್ದು. ನಾವು ತೊಗೊಂಡಿರೋ ಟೈಮ್ನಲ್ಲಿ, ಅಂದರೆ ನಾನು ತೊಗೊಂಡಿರುವಂಥ ಮೂರು ಮೂರು ವರ್ಷದ ಹಿಂದಿಂದ ಹೇಳಕತ್ತೀನಿ ರೀ, ನಮ್ಗೆ ಯಾವುದೇ ರೀತಿ ಪೇ ದುಡ್ಡನ್ನು ಪೇ ಮಾಡಿರಲಿಲ್ಲ. ನಾವು ಹೋಗಿ ಅಲ್ಲೇ ನಮ್ಮ ಡಿಸ್ಟಿಕ್ಗಳಿಗೆ ಹೋಗಿ ನಾವು ಅಲ್ಲೇ ಆಫೀಸ್ಗಳಿಗೆ ಹೋಗಿ ನಾವು ಹೊಲಿಗೆ ಮ ಯಂತ್ರಗಳನ್ನ ತೊಗೊಂಡು ಬಂದಿದ್ದೀವಿ ರೀ. ಅದೇ ರೀತಿಯಾಗಿ ಇವಾಗ ಅರ್ಜಿಯನ್ನು ಕರೆದಾರೆ ರೀ. ಅದೇ ರೀತಿಯಾಗಿ ನಿಮ್ಗೆ ಹೊಸದಾಗಿ ನಿಮ್ಮ ಡಿಸ್ಟಿಕ್ ವೈಸ್ ನಿಮ್ಮನ್ನ ಕರೆದು ಅಲ್ಲೇ ಮಷಿನ್ಗಳನ್ನ ಕೊಡ್ ಕೊಡುವಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಅಕೌಂಟಿಗೆ ಅಥವಾ ನಿಮ್ಮ ಪಾಸ್ಬುಕ್ಗಳಿಗೆ ಅಥವಾ ನೇರವಾಗಿ ದುಡ್ಡನ್ನು ಹಾಕೋದೇ ಇರ್ಬೋದು ರೀ. ಅದೇ ಅವು ಎರಡು ಆಯ್ಕೆ ಒಳಗದ ರೀ. ಅದೇ ಯಾವ್ದು ರೀತಿ ಯೂಸ್ ಆದರೂ ನಿಮ್ಗೆ ಹೊಲಿಗೆ ಮಿಷಿನ್ ತೊಗೊಳ್ಳುವಂಥದ್ದು ಪೇ ದುಡ್ಡಂತೂ ಬರ್ಬೋದು, ಅಥವಾ ನೀವೇ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳೋದಿರ್ಬೋದು, ಯಾವುದಾದ್ರೂ ಓಕೆನ ರೀ. ಅದೇ ರೀತಿಯಾಗಿ ಇದು ಎರಡು ಮೂರು ತಿಂಗಳ ಒಳಗಾಗಿನ ಹೊಲಿಗೆ ಯಂತ್ರಗಳು ಸಿಗುವಂಥ ಒಂದು ಸೌಲಭ್ಯ ರೀ ಇದು. ಯಾರಿಗೆಲ್ಲ ಹೊಲಿಗೆ ಯಂತ್ರಗಳನ್ನ ಖರೀದಿ ಮಾಡ್ಬೇಕಂಥೇಳಿ ಖರೀದಿ ಮಾಡೋಕ್ಕಾಗೋದಿಲ್ವ ಅವ್ರಿಗೂ ಕೂಡ ಯೂಸ್ ಆಗ್ತದೆ ರೀ ಇದು. ಅದೇ ರೀತಿಯಾಗಿ ಮತ್ತು ಉಳಿದ ಮಹಿಳೆಯರಿಗೆ ಮಷಿನ್ಗಳು ಬೇಕಾಗಿದ್ರೂ ನೀವು ಅರ್ಜಿಗಳನ್ನ ಹಾಕ್ಕೋಬೋದು ರೀ. ಅದೇ ರೀತಿಯಾಗಿ ಇದ್ರ ಬಗ್ಗೆ ನೀವು ಅಥವಾ ಈ ಅಪ್ಲಿಕೇಶನ್ಗಳನ್ನು ನೀವು ನಿಮ್ಮ ಗ್ರಾಮವನ್ಗಳಲ್ಲಿ ಹೋಗಿ ಫಿಲಪ್ ಮಾಡ್ಕೋರಿ. ಇದ್ರದ್ದು ಯೂಸ್ ತೊಗೊಂಡು ಇವತ್ತು ನಾನು ಹೇಳುವಂಥ ಈ ಟಿಪ್ ನಿಮ್ಗೆ ಯೂಸ್ ಆಗೈತೆ ಅಂತ ಹೇಳಿ ಭಾವಿಸ್ತೀನಿ ರೀ. ಮತ್ತು ಮುಂದಿನ ಟಿಪ್ ಜೊತೆ ಸಿಗ್ತೀನಿ ರೀ. ಬಾಯ್ ರೀ.